ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಮುಖ್ಯವಾಗಿ ಮೇ ತಿಂಗಳಲ್ಲಿ ಸಾಕಷ್ಟು ಮೇಜರ್ ಡೆವಲಪ್ಮೆಂಟ್ಸ್ ನಡೀತಾ ಇದೆ. ಗ್ರಹಗಳು, ದೊಡ್ಡ ದೊಡ್ಡ ಗ್ರಹಗಳು ತಮ್ಮ ಸ್ಥಾನ ಬದಲಾವಣೆಗಳನ್ನು ಮಾಡ್ಕೊಳ್ತಾ ಇದ್ದಾವೆ. ಮುಖ್ಯವಾಗಿ ಗುರು ಶುಭಗಳನ್ನು ಮಾಡ್ತಕ್ಕಂಥದ್ದು, ಒಳ್ಳೆ ಕೆಲಸಗಳಿಗೆ ನಮಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಗುರು, ಧನಕಾರಕರು, ಪುತ್ರಕಾರಕರು, ಹೀಗೆ ಗುರು ಕಾರಕತ್ವಗಳು ಅಗಾಧ. ನಮ್ಮನ್ನು ಕಷ್ಟದಲ್ಲಿರುವಾಗ ಎತ್ತಿ ನಿಲ್ಲಿಸ್ತಕ್ಕಂಥ ಗ್ರಹ ಗುರು. ಈ ಗುರುಗ್ರಹ ಮೇ 14ನೇ ತಾರೀಕು ಬೆಳಗಿನ ಜಾವ ತನ್ನ ರಾಶಿಯನ್ನು ವೃಷಭ ರಾಶಿಯಿಂದ ಮಿಥುನ್ ರಾಶಿಗೆ ತನ್ನ ಪಥಚಲನೆಯನ್ನು ಮಾಡ್ತಾ ಇದೆ. ಮಿಥುನ್ ರಾಶಿ ಬಂದು ಬುಧನಿಗೆ ಅಧಿಪತಿಯಾಗಿರ್ತಕ್ಕಂಥದ್ದು. ಬುಧ ಅಂತಕ್ಕಂಥದ್ದು ಬುದ್ಧಿವಂತಿಕೆ, ಇಂಟೆಲಿಜೆನ್ಸಿ ಸಂಬಂಧಿಸಿರ್ತಕ್ಕಂಥ ರಾಶಿಯಲ್ಲಿ ವಿದ್ಯಾಕಾರಕ ಗುರು ಅಲ್ಲಿ ಹೋಗಿದರೆ ಸಾಕಷ್ಟು ದ್ವಾದಶ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತೆ. ಅದೇ ರೀತಿಯಾಗಿ ಮತ್ತೊಂದು ಗ್ರಹ ಆಲ್ರೆಡಿ ಶನಿ ಭಗವಾನರು ಮಾರ್ಚ್ 29ನೇ ತಾರೀಕಿನಿಂದ ಹಿಡಿದು 3 ಜುಲೈ 2027ರವರೆಗೂ ಮೀನ ರಾಶಿಯಲ್ಲಿ ಇರ್ತಾರೆ. ಮತ್ತು ರಾಹುಕೇತುಗಳು ಸುಮಾರು 1.5 ವರ್ಷದಿಂದ ರಾಹುಕೇತುಗಳು ಮೀನರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಇದ್ದಂಥ ರಾಹುಕೇತುಗಳು ಈ ಮೇ 18ನೇ ತಾರೀಕು ತಮ್ಮ ಸ್ಥಾನವನ್ನು ಸಿಂಹರಾಶಿ ಮತ್ತು ಕುಂಭರಾಶಿಗೆ ಪರಿವರ್ತನೆ ಮಾಡ್ತಾ ಇದೆ. ಕುಂಭರಾಶಿಗೆ ಮೂಲ ತ್ರಿಕೋಣವಾಗಿರ್ತಕ್ಕಂಥ ರಾಹು ಸಿಂಹರಾಶಿಗೆ ಪ್ರವೇಶ ಮಾಡಿದರೆ 18ನೇ ತಾರೀಕು ಅದೇ ದಿನ ಕೇತು ಕೂಡ ಸಿಂಹರಾಶಿಗೆ ಬರ್ತಾರೆ ಕನ್ಯಾ ರಾಶಿಯಿಂದ. ಮತ್ತು ಈ ಗ್ರಹಗಳು ರಾಹು ಅಂತಕ್ಕಂಥವನು ಏನಂದರೆ ಯಾವ ರಾಶಿಯಲ್ಲಿರ್ತಾನೋ ಆ ರಾಶಿಯನ್ನು ತುಂಬ ಎತ್ತರಕ್ಕೆ ಬೆಳೆಸಿ ಮತ್ತು ಅದರಲ್ಲೇ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ತಕ್ಕಂಥವನು. ರಾಹು ಯಾವ ಜಾಗದಲ್ಲಿದ್ದರೆ ಆ ಜಾಗಕ್ಕೆ ಹೆಚ್ಚು ಡಿಮ್ಯಾಂಡನ್ನು ಕ್ರಿಯೇಟ್ ಮಾಡ್ತಾನೆ. ಕೇತು ವೈರಾಗ್ಯ ಗ್ರಹ, ತನ್ನ ವೈರಾಗ್ಯ ಪಥದಲ್ಲಿ ಹೋಗ್ತಾ ಇರ್ತಾರೆ. ಮನುಷ್ಯನನ್ನು ಆಳವಾದ ಜ್ಞಾನ, ಭಕ್ತಿ, ವೈರಾಗ್ಯಕ್ಕೆ ಕಳಿಸ್ತಕ್ಕಂಥವನು. ಮೀನರಾಶಿಯಾದಂಥ ಮೋಕ್ಷ ಸ್ಥಾನದಲ್ಲಿ ಶನಿ ಭಗವಾನರು ಕೂತ್ಕೊಂಡಿದ್ದಾರೆ. ಮೀನರಾಶಿ ಒಂದು ಕನಸುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಮೋಕ್ಷಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು, ಭಕ್ತಿಗೆ ವೈರಾಗ್ಯಕ್ಕೆ ಸಂಬಂಧಿಸಿರ್ತಕ್ಕಂಥ ರಾಶಿಯಲ್ಲಿ ಭಕ್ತಿಕಾರಕ ಶನಿ ಭಗವಾನರು ಆ ರಾಶಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಶಿಸ್ತು, ಸಂಯಮ ಮತ್ತು ದೃಢ ಮನಸ್ತತ್ವವನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಶನಿ ಭಗವಾನರು ಮೀನರಾಶಿಗೆ ಪ್ರವೇಶ ಮಾಡಿದ್ದಾರೆ. ಮಾರ್ಚ್ 29ನೇ ತಾರೀಕಿಂದ ನೆಕ್ಸ್ಟ್ 2027ವರೆಗೂ ಅವರು ಆ ರಾಶಿಯಲ್ಲಿರ್ತಾರೆ. ಈ ರಾಶಿಯಲ್ಲಿ ಮುಖ್ಯವಾಗಿ ಶನಿ ಭಗವಾನರು ಮನುಷ್ಯನಿಗೆ ಭಕ್ತಿ, ಜ್ಞಾನ, ತಿಳುವಳಿಕೆ ಮತ್ತು ಕಷ್ಟಗಳಿಂದ ಒಬ್ಬ ವ್ಯಕ್ತಿ ಯಾವ ಥರ ಆಚೆ ಬರಬೇಕಂತಕ್ಕಂಥ ಒಂದು ಸೂತ್ರಗಳನ್ನು ಹೇಳ್ಕೊಡ್ತಕ್ಕಂಥ ಶನಿ ಭಗವಾನರು. ಸರಿ, ಹಾಗಾದರೆ ಯಾವ್ಯಾವ ರಾಶಿಯಲ್ಲಿ ಯಾವ್ಯಾವ ಗ್ರಹಗಳ ಚಲನೆ ಇದೆ ಅಂತ ನೋಡೋಣ ಬನ್ನಿ. ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಸೂರ್ಯಗ್ರಹ ಮೇ 15ನೇ ತಾರೀಕು ವೃಷಭ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಅದೇ ರೀತಿ 7ನೇ ತಾರೀಕಿಂದ 23ನೇ ತಾರೀಕು ಮೇ ಇಲ್ಲಿ ಬುಧಗ್ರಹ ಕೂಡ ತಮ್ಮ ಸ್ಥಾನ ಬದಲಾವಣೆಯನ್ನು ಮಾಡಿ ವೃಷಭ ರಾಶಿಗೆ ಬರ್ತಾ ಇದ್ದಾರೆ. ಹಾಗಾದರೆ ಈ ತಿಂಗಳಲ್ಲಿ ದ್ವಾದಶ ರಾಶಿಗಳ ಮೇಲೆ ಯಾವ ಥರ ಪರಿಣಾಮ ಬೀಳುತ್ತೆ ಅಂತಕ್ಕಂಥದ್ದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಪ್ರೇಕ್ಷಕರೇ, ಹಾಗಾದರೆ ದ್ವಾದಶ ರಾಶಿಗಳಲ್ಲಿ 6ನೇ ರಾಶಿಯಾಗಿರ್ತಕ್ಕಂಥ ಕನ್ಯಾ ರಾಶಿ ಬಗ್ಗೆ ಮಾತಾಡೋಣ ಬನ್ನಿ. ಕನ್ಯಾ ರಾಶಿಗೆ ಅಧಿಪತಿ ಬುಧ. ವಾಕ್ಚಾತುರ್ಯ ಇರ್ತಕ್ಕಂಥವ್ರು ನೀವು. ನಿಮ್ಮ ವಾಕ್ ಸಾಮರ್ಥ್ಯದಿಂದ ಜಯವನ್ನು ನೀವು ಪಡ್ಕೊಳ್ಳೋದಕ್ಕೆ ಈ ತಿಂಗಳಲ್ಲಿ, ಮೇ ತಿಂಗಳಲ್ಲಿ ಗ್ರಹಗಳು ತುಂಬ ಅನುಕೂಲವಾಗಿದೆ. ಮೇ 14ನೇ ತಾರೀಕು ಮಧ್ಯರಾತ್ರಿವರೆಗೂ ಗುರು ನಿಮಗೆ ತುಂಬ ಅನುಕೂಲವಾಗಿದ್ದಾರೆ, ಭಾಗ್ಯಸ್ಥಾನದಲ್ಲಿದ್ದಾರೆ. ಹಾಗೆ 18ನೇ ತಾರೀಕು, ಮೇ 18ನೇ ತಾರೀಕು ರಾಹು ಕೂಡ ನಿಮಗೆ ಒಲಿತಾ ಇದ್ದಾರೆ. 7ನೇ ಮನೆಯಲ್ಲಿದ್ದಂಥ ರಾಹು ಈಗ ನಿಮಗೆ 6ನೇ ಮನೆಗೆ ಬರ್ತಾ ಇದ್ದಾರೆ. 6ನೇ ಮನೆಯನ್ನು ನಾವು ಜೀವನೋಪಾಯಕ್ಕೆ ಬೇಕಾಗಿರ್ತಕ್ಕಂಥ ದಾರಿಯನ್ನು ರಾಹು ಭಗವಾನರು ನಿಮಗೆ ಮಾಡಿಕೊಡ್ತಾರೆ. ಸೊ ರಾಹು ನಿಮಗೆ ಅನುಕೂಲವಾಗಿದ್ದಾರೆ. ಕೇತು 12ನೇ ಮನೆಯಲ್ಲಿದ್ದರೆ ಏನು ತೊಂದರೆ ಏನಿಲ್ಲ. ಕೇತು 12ನೇ ಮನೆಯಲ್ಲಿದ್ದರೆ ಭಕ್ತಿ ಸ್ವಲ್ಪ ಕೊಡ್ತಾರೆ, ಸ್ವಲ್ಪ ತಾಳ್ಮೆಯನ್ನು ಬೆಳೆಸ್ಕೊಳ್ಳಿ, ಆ ಥರದ ನಿರ್ಧಾರಗಳನ್ನು ಬೇಡ. ಆದರೆ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಸ್ವಲ್ಪ ಮಟ್ಟಿಗೆ ಸೂರ್ಯ ನಿಮಗೆ ಅನುಕೂಲವಾಗಿಲ್ಲ ಅಂತ ಹೇಳ್ಬೋದು. ಗುರು ಕೂಡ 10ನೇ ಮನೆಗೆ ಬರ್ತಾ ಇದ್ದಾರೆ. ಈ ತಿಂಗಳ ಮಧ್ಯಭಾಗದಿಂದ ಗುರು ಕೂಡ ನಿಮ್ಗೆ ಅನುಕೂಲ ಇಲ್ಲ, 10ನೇ ಮನೆಗೆ ಬರ್ತಾ ಇರೋದ್ರಿಂದ ಉದ್ಯೋಗದಲ್ಲಿ ತಾಳ್ಮೆಯನ್ನು ಬೆಳೆಸ್ಕೊಳ್ಳಿ ಮತ್ತು ಹೆಚ್ಚು ಶ್ರದ್ಧೆಯನ್ನು ಬೆಳೆಸ್ಕೊಳ್ಳಿ. ನಾಳೆ ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನು ಇವತ್ತೇ ಮಾಡಿ, ಇವತ್ತು ಮಾಡಬೇಕಾಗಿರೋ ಕೆಲಸವನ್ನು ಈಗಲೇ ಮಾಡಿ ಮುಗಿಸ್ಕೊಳ್ಳಿ. ಕೆಲಸದಲ್ಲಿ ಬಾಸನ್ನು ಇಂಪ್ರೆಸ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದರೆ ಉದ್ಯೋಗದಲ್ಲಿ ಏನು ಅಂತ ತೊಂದರೆಗಳಾಗೋದಿಲ್ಲ. ಲಾಭಸ್ಥಾನದಲ್ಲಿರ್ತಕ್ಕಂಥ ಕುಜ ನಿಮ್ಮ ಬೆನ್ನಿಗೆ ನಿಂತ್ಕೊಂಡಿದ್ದಾರೆ. ಜೂನ್ 6ನೇ ತಾರೀಕುವರೆಗೂ ಕೂಡ ನೀವೇನಾದ್ರೂ ಕ್ರಯ ವಿಕ್ರಯ ಇಂಥ ವಿಚಾರದಲ್ಲಿ ಸುಲಭವಾಗಿ ನೀವು ಪಡ್ಕೊಳ್ಬೋದು, ಚೆನ್ನಾಗೇ ಇದೆ. ಹಾಗೆ 7ನೇ ಮನೆಯಲ್ಲಿರ್ತಕ್ಕಂಥ ಶುಕ್ರ ಕುಟುಂಬದಲ್ಲಿ ಏನಾದರೂ ಸ್ವಲ್ಪ ವಿಶ್ರಾಂತಿಗಾಗಿ ಎಲ್ಲಾದರೂ ಟ್ರಿಪ್ ಹೋಗೋದು ಬರೋದು ಇದೆಲ್ಲ ಕೂಡ ಮನೋರಂಜನೆ ಕಾರ್ಯಕ್ರಮಗಳು ಕೂಡ ಇರುತ್ತೆ. ಆದರೆ ಏಳನೇ ಮನೆಯಲ್ಲಿರ್ತಕ್ಕಂಥ ಶನಿ ಭಗವಾನರು ನಿಮಗೆ ಮಂದತ್ವವನ್ನು ಕೊಡ್ತಾರೆ. ಮಂದತ್ವ ಅಂದರೆ ಪೋಸ್ಟ್ಪೋನ್ಮೆಂಟು, ನಿಧಾನಕ್ಕೆ ಮಾಡ್ತಕ್ಕಂಥದ್ದು, ನೆಗ್ಲಿಜೆನ್ಸಿ, ಇಂಥ ವಿಚಾರವಾಗಿ ನೀವು ಜಾಗೃತಿಯಿಂದ ಇರಬೇಕು. ಶಿಸ್ತಿನ ಗ್ರಹ ಆಗಿರ್ತಕ್ಕಂಥ ಶನಿ ಭಗವಾನರು ಏಳನೇ ಮನೆಯಲ್ಲಿದ್ದಾರಂದರೆ ರಾತ್ರಿ ಬೇಗ ಮಲಗಬೇಕು, ಬೆಳಗ್ಗೆ ಬೇಗ ಎದ್ದೇಳಬೇಕು, ಟೈಮ್ಗೆ ಊಟ ಮಾಡಬೇಕು, ಆರೋಗ್ಯದ ಬಗ್ಗೆ ಗಮನ ಇಟ್ಕೊ. ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಸ್ವಲ್ಪ ಕಾರ್ಯಕ್ರಮಗಳು, ಯೋಗ, ಮೆಡಿಟೇಷನ್, ವಾಕಿಂಗ್ ಈ ಥರದನ್ನು ನೀವು ಮಾಡ್ಕೊತ ಬಂದಿದ್ದರೆ ಈ ತಿಂಗಳು ಓವರಾಲ್ ಆಗಿ ಚೆನ್ನಾಗಿದೆ, ಭಯಪಡ್ತಕ್ಕಂಥದ್ದು ಏನಿಲ್ಲ. ನಿಮ್ಮ ರಾಶಿಗೆ ಮುಖ್ಯವಾಗಿ ಅದೃಷ್ಟ ಕೊಡ್ತಕ್ಕಂಥ ಬಣ್ಣಗಳಂತೇಳಿದರೆ ಯೆಲ್ಲೋ ಕಲರ್, ಬ್ಲೂ ಕಲರ್ ಮತ್ತು ಎಲ್ಲ ಬ್ರೈಟ್ ಆ್ಯಂಡ್ ಲೈಟ್ ಕಲರ್ಸನ್ನು ನೀವು ಹೆಚ್ಚಾಗಿ ಯೂಸ್ ಮಾಡಿ. ಡಾರ್ಕ್ ಕಲರ್ಸನ್ನು ಅವಾಯ್ಡ್ ಮಾಡಿ. Whether it is a black, whether it is a red, dark ಕಲರ್ಸನ್ನು avoid ಮಾಡಿ. ಹೆಚ್ಚಾಗಿ 3 ಮತ್ತು 5ನೇ ಸಂಖ್ಯೆ ಜೊತೆ ನಿಮ್ಮ ಸ್ನೇಹವನ್ನು ಬೆಳೆಸ್ಕೊಳ್ಳಿ. 3 ಮತ್ತು 5ನೇ ಸಂಖ್ಯೆಯವ್ರ ಜೊತೆ ಫ್ರೆಂಡ್ಶಿಪ್ ಮಾಡೋದ್ರಿಂದ ಕೂಡ ನಿಮ್ಗೆ ಅನುಕೂಲ ಆಗುತ್ತೆ. ನಿಮ್ಮ ಮೊಬೈಲ್ ನಂಬರಲ್ಲಿ 333, 555 ಈ ಥರ ನಂಬರ್ಸ್ ಬಂದರೆ ನಿಮ್ಗೆ ತುಂಬ ಅನುಕೂಲವಾಗುತ್ತೆ. ಮತ್ತು ಓವರಾಲ್ ಆಗಿ ಈ ಚೆನ್ನಾಗಿದೆ, ಧೈರ್ಯವಾಗಿರಿ. ನೀವು 5ನೇ ನಂಬರನ್ನು ಗೋಲ್ಡ್ ಕಲರಲ್ಲಿ ನಿಮ್ಮ ಲೆಫ್ಟ್ ಹ್ಯಾಂಡ್ ಪಾಮ್ ಸೈಡ್ ಬಡ್ಕೊಂಡು ಇಂಪಾರ್ಟೆಂಟ್ ಕೆಲಸಗಳಿಗೆ ನೀವು ಅಟೆಂಡ್ ಮಾಡೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಜಯ ಸಿಕ್ಕತ್ತೆ.